ನಮಸ್ಕಾರ.
ಹೇಗಿದ್ದೀರಾ ಮ್ಯಾಮ್?
ಆರಾಮ್, ಸೂಪರ್.
ನಾನ್ ಬಂದು ಫಸ್ಟ್ ನೋಡಿದ್ದೆ ನಿಮ್ ಕಿವಿಲಿ ಆ ಓಲೆ ಇದೆಯಾ ಅಂತ.
ಓ, ಏನು ಓಲೆ ನೋಡಿದ್ರಾ?
ಇವಾಗ ನೋಡಿದೆ, ಬಟ್ ನೀವು ಬೇರೆ ಹಾಕೊಂಡಿದ್ದೀರಾ.
ಇಲ್ಲ, ಇವತ್ತು ಆಫೀಸ್ ಬರೋದಿತ್ತಲ್ಲ, ಮೀಟಿಂಗ್ ಇತ್ತು, ತುಂಬ ಅರ್ಜೆಂಟ್ ಅರ್ಜೆಂಟು. ಓಲೆ ಎಲ್ಲ ಹಾಕೊಳ್ಳೋಷ್ಟು ಇರಲಿಲ್ಲ, ನೆನ್ನೆ ಬಿಚ್ಚಿಟ್ಟಿದ್ದೆ. ಇವತ್ತು ಕೈಗೆ ಸಿಕ್ಕಿದ್ದೊಂದು ಹಾಕೊಂಡು ಬಂದಿದ್ದೀನಿ ಸುಮ್ಮನೆ ಅಷ್ಟೇ, ಸ್ಯಾಂಪಲ್ ಅಂತ, ಬರೀ ಕಿವಿಯಲ್ಲಿ ಇರಬಾರ್ದು ಅಂತ. ಈಗ ಬರೀ ಕಿವಿ ಇರಬಾರ್ದಲ್ಲ, ಬೋಡು ಬೋಡು ಅಂತಾರೆ, ಅದಕ್ಕೆ ಹಾಕೊಂಬಂದ್ಬಿಟ್ಟೆ.
ಓಕೆ ಮ್ಯಾಮ್, ಆ ಪ್ರೀತಿಯ ಹುಡುಗ ಅಮ್ಮನಿಗೆ ಈ ಉಡುಗೊರೆನ ಕೊಡಬೇಕು ಅಂತ ಹೇಳಿ ಹೋಗ್ತಾರೆ, ತಗೊಂಡ್ ಬರ್ತಾರೆ. ಅದ್ರಲ್ಲಿ ಏನಿದೆ ಅಮ್ಮ ನೀನೇ ಫೈಂಡ್ ಔಟ್ ಮಾಡು ಅಂತ ಕೊಡ್ತಾರೆ. ನೀವು ಲಿಫ್ಟಿಕಾ ಅಂತ ಹೇಳಿ ಒಂದಷ್ಟು ಹೊತ್ತುಗಳ ಕಾಲ ಅದ್ರ ಅಳತೆ ಗಿಳ್ತೆಲ್ಲ ಮಾಡ್ತೀರಾ, ಆಮೇಲೆ ಗೊತ್ತಾಗುತ್ತೆ ಅದು ಓಲೆ ಅಂತ. ಅದನ್ನ ಓಪನ್ ಮಾಡಿ ನೋಡಿದಾಗ ನಿಮ್ ನಿರೀಕ್ಷೆನೇ ಇರಲಿಲ್ಲ ನಿಮ್ಮ ಮಗಳು ಈ ಥರ ಗಿಫ್ಟ್ ಕೊಡ್ತಾರೆ ಅಂತ. ಅದನ್ನ ನೋಡಿದಾಗ ತಾಯಿಯಾಗಿ ಏನೆಲ್ಲ ಕಣ್ಮುಂದೆ ಬಂತು, ಏನೆಲ್ಲ ಹೇಳ್ಬೇಕು ಅನ್ ಅನ್ಕೊಂಡಿದ್ರೆ ದಯವಿಟ್ಟು ಶೇರ್ ಮಾಡಿ.
ನಿಜವಾಗ್ಲೂ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಅವಳು ಯೂಟ್ಯೂಬ್ ಶೂಟಿಂಗ್ ನಡೀತಾ ಇತ್ತಲ್ಲ, ಅಮ್ಮ ಹೊರಗಡೆ ಸ್ವಲ್ಪ ಶೂಟಿಂಗ್ ಇದೆ, ನಾ ಹೋಗ್ಬಿಟ್ಟು ಬರ್ತೀನಿ ಅದು. ಆಯ್ತಮ್ಮ ಹೋಗ್ಬಿಟ್ಟು ಬಾ ಅಂತ ಕಳಿಸ್ದೆ. ಹೋಗ್ಬಿಟ್ಟು ಶೂಟಿಂಗು ಆಗಿದೆ ಅನ್ಸುತ್ತೆ ಎಲ್ಲ ಯೂಟ್ಯೂಬ್ದು ಎಲ್ಲ ಮುಗಿದ ಮೇಲೆ ಮನೆಗೆ ಬಂದು ಅಮ್ಮಮ್ಮ ಬಾ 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 ಅಂತ ತುಂಬ ಮೂರೊತ್ತು ಅಮ್ಮ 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 ಅಂತ ಬೈತಾ ಇರ್ತೀನಿ. ಏನು ಅಮ್ಮೆ ಎಮ್ಮೆ ಎಮ್ಮೆ ಅಂತ ಅಂತ. ಸರಿ, ಆಮೇಲೆ ಕರೆದಾಗೂ ನಾನು ಅದಕ್ಕೆ ಹೂಗುಟ್ಲಿಲ್ಲ. ಅಯ್ಯೋ ನಿಂದು ಯಾವಾಗಲೂ ಇರುತ್ತಮ್ಮ, ನನ್ನ ಕೆಲಸ ಇದೆ ಬರಲ್ಲ ಅಂದೆ. ಒಂದು ನಿಮಿಷ ಬಂದೋಗು, ಒಂದು ನಿಮಿಷ ಬಂದೋಗು ಅಂತ ಅಂದ. ಸರಿ ಬಂದೆ. ಬಂದ ತಕ್ಷಣ ನಿನಗೊಂದು ಸರ್ಪ್ರೈಸ್ ಇದೆ, ಇದೇನು ಅಂತ ಫಸ್ಟು ನಿನಗೆ ಅಂತ ಏನು ಹೇಳಲಿಲ್ಲ. ಸರ್ಪ್ರೈಸ್ ಇದೆ, ಈ ಬಾಕ್ಸಲ್ಲಿ ಏನಿದೆ ಅಂತ. ನನಗೆ ಆ ಬಾಕ್ಸ್ ಮುಟ್ಟಿ ನೋಡಿದಾಗ ಆ ಸೈಜು ಇವೆಲ್ಲ ಇರುತ್ತಲ್ಲ, ಹಾಗೆ ನಾನೇನು ಅಂದ್ಕೊಂಡೆ, ಏನೋ ಒಂದು ಲಿಪ್ಸ್ಟಿಕ್ ಇರ್ಬೋದಾ ಅಂತ ಅಳತೆ ನೋಡೋಣ, ಒಂದೊಂದು ಲಿಪ್ಸ್ಟಿಕ್ ಒಂದೊಂದು ಥರ ಇರುತ್ತೆ. ಅಲ್ಲಿ ಬ್ಯಾಗಲ್ಲಿ ಒಂದಿತ್ತು, ಅದನ್ನೇ ತೆಗೆದೆ ಅಳತೆ ಮಾಡಿದೆ. ಅದ್ಯಾಕೋ ಅದು ಸರಿ ಅಂತ ಅನ್ನಿಸ್ಬಿಡ್ತು. ಮತ್ತೆ ಡೌಟ್ ಬಂತು, ಇನ್ನೇನಿರ್ಬೋದು. ಮತ್ತೆ ಬಾಕ್ಸ್ ಹೇಗೆ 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 ಎಲ್ಲ ಮುಟ್ಟಿದೆ. ಆ ಮುಟ್ಟಿ ನೋಡಿದಾಗ ಏನಾಯಿತು, ರಿಂಗ್ ಇದೆಯಾ ಅಂತಲೂ ಕೇಳಿದೆ. ನೀನು ಹೇಳಬೇಕಷ್ಟೇ, ನನಗೇನು ಕೇಳಬೇಡ ಅಂತಂದ್ಲು. ಆಮೇಲೆ ಲಿಪ್ಸ್ಟಿಕ್ದು ಇದೆಲ್ಲ ನೋಡಿದಾಗ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಆಮೇಲೆ ಓಪನ್ ಮಾಡಿದಾಗ ನನಗೆ ನಿಜ ಶಾಕ್ ಆಗಿಬಿಟ್ಟೆ. ಅವಳಿಗೆ ಹೋಗಿ ದ ಗೋಲ್ಡೆಲ್ಲ ಪರ್ಚೇಸ್ ಮಾಡೋಷ್ಟು ಅವಳಿಗೆ ಬರಲ್ಲ. ಇವತ್ತಿಗೂ ನನ್ನ ಜೊತೆ ಕರ್ಕೊಂಡು ಹೋಗ್ತಾಳೆ, ಹೋಗ್ಬಿಟ್ಟು ಎಲ್ಲ ಗೋಲ್ಡೆಲ್ಲ ಪರ್ಚೇಸ್ ಮಾಡ್ತೀವಿ. ಆವತ್ತು ನೋಡ್ಬಿಟ್ಟು ನನಗೆ ನಿಜ ನೀನು ತಂದಿದ್ಯಾ ಅನ್ನೋ ಒಂದು ಇದು ಕ ಪ್ರಶ್ನೆ ಕಾಡ್ತು. ನಿನಗೋಸ್ಕರನೇ ತಂದಿದ್ದೀನಿ ನೋಡು ಅಂತ ಅಲ್ಲ. ನಿಜವಾಗ್ಲೂ ನನಗೆ ಆ ಸರ್ಪ್ರೈಸು ಎಷ್ಟು ಹೇಳೋಕ್ಕೂ ಆಗಲ್ಲ, ಅಷ್ಟು ಖುಷಿ ಆಗಿಬಿಡ್ತು. ಯಾಕೆಂದರೆ ಅವಳಿಗೆ ಆ ಅಮ್ಮನ ದಿನಾಚರಣೆಯಲ್ಲಿ ಅಮ್ಮನ ಮುದ್ದು ಮಾಡಿ ಅಮ್ಮನ ಜೊತೆಲೇ ಒಂದು ಆ ಸಮಯ ಇದೆಯಲ್ಲ, ಆ ಒಂದು ಅನುಭವಿಸ್ಬೇಕು ತಾಯಿ ಜೊತೆಯಲ್ಲ ಬರುತ್ತಲ್ಲ, ಎಲ್ರಿಗೂ ಬರುತ್ತೆ, ಇಲ್ಲ ಅಂತ ಹೇಳಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.